ನನಗೂ ಕನ್ಫ್ಯೂಷನ್ ಇತ್ತು, ಮತ್ತು ನಾನೇನಾದರೂ ಅಪ್ಲೈ ಮಾಡೋಕೆ ಹೋದ್ರೆ ಇನ್ನೇನಾದ್ರು ಪ್ರಾಬ್ಲಮ್ ಆದ್ರೆ ಹೆಂಗೆ ಮಾಡೋದು. ವಾಚ್ ಅವರ್ನು ಕಂಪ್ಲೀಟ್ ಆಯಿತು, ಮೋನೋಗೆ ಅಪ್ಲೈ ಮಾಡೀನಿ.
A few moments later.
ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅನ್ಕೋತೀನಿ. ಇವತ್ತಿನ ಬ್ಲಾಗರಲ್ಲಿ ವಿಶೇಷತೆ ಏನಂದ್ರೆ, ಡೈಲಿ ಬ್ಲಾಗ್ ಏನು ಮಾಡ್ತೀನಿ ಅದು ಮಾಡಕತ್ತಿಲ್ಲ.
Oh my God.
ಒಂದು ವಿಷಯನ ನಿಮ್ಮ ಜೊತೆ ಹಂಚ್ಕೋಬೇಕಂತ ಅನ್ಕೊಂಡಿದ್ದೆ. ಯಾಕಂದ್ರೆ ಭಾಳ ದಿನ ಆಯಿತು, ನಾನು ಎರಡು ವರ್ಷ ಆಯಿತು ವಿಡಿಯೋ ಹಾಕಕತ್ತು. ಇನ್ನು ಒಂದೆರಡು ತಿಂಗಳಾದ್ರೆ ಕಂಪ್ಲೀಟ್ ಆಗ್ತೈತಿ ಎರಡು ವರ್ಷ. ಆದ್ರೆ ಒಟ್ಟ ನಂದು ವಾಚ್ ಅವರ್ ಆಗಿತ್ತಿಲ್ಲ ಇಲ್ಲಿ ತನಕ. ಭಾಳ ಜನ ಕೇಳಕತ್ತಿದ್ರು, ಅಕ್ಕ ನಿಮ್ಮದು ವಾಚ್ ಅವರ್ ಆಗಿಲ್ರಿ, ಯಾಕಾಗಿಲ್ಲ, ಮತ್ತು ನಿಮ್ಗೆ ಯೂಟ್ಯೂಬ್ ಪೇಮೆಂಟ್ ಬರ್ತೈತೇನು, ಎಷ್ಟು ಬರ್ತೈತಿ ಅಂತೇಳಿ ಭಾಳ ಜನ ಕ್ವಶನ್ ಕೇಳಕತ್ತಿದ್ರು. ಲೈವ್ನಲ್ಲಿ ಕೇಳ್ಯಾರ, ಆಮೇಲೆ ಮತ್ತೆ ಕಮೆಂಟ್ ಮಾಡಿ ಕೇಳ್ಯಾರ. ಆದ್ರೆ ಇವಾಗ ಐತ್ರಿ ಕಂಪ್ಲೀಟ್ ನಂದು ವಾಚ್ ಅವರ. ಇದಕ್ಕೆ ವಾಚ್ ಅವರ್ ಕಂಪ್ಲೀಟ್ ಆಗೋದಕ್ಕೆ ನೀವು ಭಾಳ ಜನ ನನಗೆ ಬೆಂಬಲ ಕೊಟ್ಟಿರಿ. ನಿಮ್ಮ ಬೆಂಬಲ ಹಿಂಗೆ ನಮ್ಮ ಜೊತೆ ಸದಾ ಇರಲಿ ಅಂತ ಕೇಳ್ಕೊತೀನಿ. ಏನಂತಾರೆ, ವೀಡಿಯೋಗಳು ಭಾಳ ಜನ ನೋಡಂಗಿಲ್ಲಲ್ಲ, ಶಾರ್ಟ್ ವೀಡಿಯೋಗಳು ಭಾಳ ವ್ಯೂಸ್ ಆಗಾಕತ್ತಿದ್ದು. ಸಬ್ಸ್ಕ್ರೈಬರ್ ಅಂತೂ ನಾನು ಬರೀ ಒಂದು ಸಾವಿರ ಆದ್ರೆ ಸಾಕು ಅನ್ಕೊಂಡಿದ್ದೆ. ಸಬ್ಸ್ಕ್ರೈಬರ್ ಅಂತೂ thirty K view thirty K subscriber ಆಗ್ಯಾರ. ಆದ್ರೆ ವಾಚ್ ಅವರೇ ಆಗಲ್ಲಾಗಿತ್ತು. ಇನ್ನು ಹೆಂಗೆ ಮಾಡೋದು ನಂದು, ಇನ್ನು ಬಿಟ್ಟು ಬಿಡ್ಲೇನೋ ಅಂತ ಎಷ್ಟು ಸಾರಿ ನನಗೂ ತಲೆಯಾಗ ಭಾಳ ಬಂದಿತ್ತು. ಬ್ಯಾಡೇ ಬೇಡ ಕಿರಿಕಿರಿ, ಒಂದು ವಾಚ್ ಅವರೇ ಆಗವಲ್ಲಾಗ್ಯದ, ಇನ್ನು ನಾನು ಯಾವಾಗ ಸ ಮೋನೋ ಮಾಡಿಕೊಂಡು ಆಮೇಲೆ ಮೋನೋ ಅಪ್ಲೈ ಮಾಡಿ ಅದರಿಂದ ನನಗೆ ಪೇಮೆಂಟ್ ಬಂದು ನಾನು ಯಾವಾಗ ತೊಗೋತೀನಿ ಅನ್ನೋದು ಒಂಥರ ಜಿಗುಪ್ಸೆ ಬಂದಂಗೆ ಆಗಿಬಿಟ್ಟಿತ್ತು ನನಗೆ. ಆದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗಿ ಸಬ್ಸ್ಕ್ರೈಬರ್ ಅಂತೂ ಮೊದಲೇ ಕಂಪ್ಲೀಟ್ ಆಗೈತಿ, ವಾಚ್ ಅವರ್ನು ಕಂಪ್ಲೀಟ್ ಆಯಿತು. ಮೋನೋಗೆ ಅಪ್ಲೈ ಮಾಡೀನಿ. ಇನ್ನೂ ಏನೇನು ಆಗ್ತದೆ ಗೊತ್ತಿಲ್ಲ, ಇನ್ನೂ ಸ್ವಲ್ಪ ಬಾಕಿ ಐತಿ ಅದರಲ್ಲಿ ಸೆಟ್ಟಿಂಗ್ ಮಾಡೋದು. ನನಗೆ ಎಷ್ಟು ಗೊತ್ತದ ಅಷ್ಟು ಮಾಡೀನಿ. ಇನ್ನೂ ಸ್ವಲ್ಪ ಯೂಟ್ಯೂಬ್ನಲ್ಲಿ ಅಂದ್ರೆ ಸರ್ಚ್ ಮಾಡಿ ನೋಡಿ ಮಾಡಬೇಕು. ಆಮೇಲೆ ಏನಂದ್ರೆ ವಾಚ್ ಅವರ ಆಗಿ ಎರಡು ದಿನ ಆದಮೇಲೆ ನಾನು ಅಪ್ಲೈ ಮಾಡಿದ್ದು. ಯಾಕಂದ್ರೆ ನನಗೂ ಕನ್ಫ್ಯೂಷನ್ ಇತ್ತು, ಮತ್ತು ನಾನೇನಾದರೂ ಅಪ್ಲೈ ಮಾಡೋಕೆ ಹೋದ್ರೆ ಇನ್ನೇನಾದ್ರು ಪ್ರಾಬ್ಲಮ್ ಆದ್ರೆ ಹೆಂಗೆ ಮಾಡೋದು, ಮಾಡಲೋ ಬ್ಯಾಡೋ ಮಾಡಲೇ ಬೇಡೋ ಅನ್ನೋದು ಒಂಥರ ಏನಂತಾರ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗೆ ಅದೇ ವಿಚಾರ ಬರಾಕತ್ತಿತ್ತು ನನಗೆ. ನಾನೇ ಮಾಡಬೇಕು ಅಥವಾ ಇನ್ನು ಯಾರಾದರೂ ಮಾಡಿಕೊಡ್ತಿದ್ರಂದ್ರೆ ಅವ್ರದ್ದು ಹೆಲ್ಪ್ ತೊಗೊಂಡು ಮಾಡ್ಬೆ ಮಾಡಿಸ್ಬೇಕು ಅಂತೇಳಿ ಭಾಳ ಕನ್ಫ್ಯೂಷನ್ ಆಗಾಕತ್ತಿತ್ತು. ಆದರೂ ಆಗಂಗೆ ಆಗಲಿ ಅಂಥೇಳಿ ನಿನ್ನೆ ದಿನ ನಾನು ಅಪ್ಲೈ ಮಾಡಿದೆ, ದೇವ್ರ ಮ್ಯಾಗ ಭಾರ ಹಾಕಿ. ಆಗೈತಿ, ಇನ್ನೂ ಸ್ವಲ್ಪ ಬಾಕಿ ಐತಿ, ಇನ್ನೂ ಏನೇನು ಮಾಡೋದದ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ತೀನಿ. ನನಗೆ ಸಪೋರ್ಟ್ ಭಾಳ ಜನ ಮಾಡೀರಿ, ಹೀಗೆ ನಿಮ್ಮ ಸಪೋರ್ಟ್ ನನ್ನ ಜೊತೆ ಸದಾ ಇರಲಿ ಅಂತ ಕೇಳ್ಕೊತೀನಿ. ಇನ್ನೊಂದು ವಿಚಾರ, ನೀವು ಯಾರಾದರೂ ವಾಚ್ ಅವ್ರು ಕಂಪ್ಲೀಟ್ ಮಾಡ್ಕೋಬೇಕಾಗಿತ್ತು ಅಥವಾ ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕಾಗಿತ್ತು ಅಂತ ಅಂದ್ಕೊಂಡಿದ್ರೆ ನಿಮ್ಗೇನಾದ್ರೂ ನನ್ನ ಕಡೆಯಿಂದ ಟಿಪ್ಸ್ ಬೇಕಾಗಿದ್ರೆ ಕೇಳ್ರಿ, ನಾನು ಅದರದ್ದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಯಾಕಂದ್ರೆ ನಮ್ಮ ಅನುಭವದಿಂದ ಗೊತ್ತಾಗಿರ್ತೈತಿ ನಾವು ಯಾವಲ್ಲಿ ತಪ್ಪು ಮಾಡ್ದೆವು, ಯಾವಾಗ ನಾವು ಅದನ್ನು ತಿದ್ದುಕೊಂಡೆವು, ಯಾವ ತಪ್ಪನ್ನು ನಾವು ಸರಿ ಮಾಡ್ಕೊಂಡ್ರೆ ಸರಿ ದಾರಿಗೆ ಬರ್ತೀವಿ ಅಂತ ಅನ್ನೋದು ನಂದು ಹಾಗೆ ಆಯಿತು. ಸಬ್ಸ್ಕ್ರೈಬರ್ ಜಾಸ್ತಿ ಆಗೋದಕ್ಕೂ ಒಂದು ಕಾರಣ ಐತಿ, ಒಂದು ಟಿಪ್ಸ್ ಕ ಐತಿ. ಅದನ್ನು ನಿಮ್ಮ ಜೊತೆ ಬೇಕಾದ್ರೆ ಹಂಚ್ಕೋತೀನಿ ಮುಂದಿನ ವಿಡಿಯೋದಲ್ಲಿ. ಹಾಗೆ ವಾಚ್ ಅವರ ನನಗೆ ಅವಾಗಲೇ ಕಂಪ್ಲೀಟ್ ಆಗ್ತಿತ್ತು ಒಂದು ವರ್ಷದೊಳಗೆ. ನನಗೆ ಅದು ವಿಚಾರ ಹೆಂಗೆ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದು ವಿಚಾರ ಅವಾಗ ಬರಲಿಲ್ಲ. ಒಂದು ವರ್ಷ ಆದಮೇಲೆ ನನಗೆ ವಾಚ್ ಅವರ್ ಹೀಗೂ ಕಂಪ್ಲೀಟ್ ಮಾಡ್ಕೋಬೋದು ಅನ್ನೋದು ಅವಾಗ ಗೊತ್ತಾಯಿತು. ಓಕೆ, ನೀವು ಯಾರಾದರೂ ಈ ಥರದ್ದು ತೊಂದರೆ ಒಳಗಿದ್ರಂದ್ರೆ ಕೇಳ್ಬೋದು, ಅದೇನು ನೀವು ಹೆಂಗೆ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೊಂಡ್ರಿ ಅಂತೇಳಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ನಿಮ್ಗೆ ಏನಾದರೂ ಯೂಸ್ಫುಲ್ ಆಗ್ತಿತ್ತಂದ್ರೆ. ನಿಮ್ಮ ಸದಾ ಬೆಂಬಲಕ್ಕೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಎಲ್ರಿಗೂ ಧನ್ಯವಾದಗಳು ಇನ್ನೊಮ್ಮೆ. Thank you.